ನಮಸ್ತೆ ವೀಕ್ಷಕರೇ, Mendu News NETWORK ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ನಮ್ಮ ರಾಷ್ಟ್ರಗೀತೆ ಜನಗಣಮನವನ್ನು ಕೇಳಿದಾಗ ಒಂದು ಕ್ಷಣ ಮೈ ಮನವೆಲ್ಲ ರೋಮಾಂಚನವಾಗುತ್ತದೆ. ಜನಗಣಮನ ಗೀತೆಯು ಭಾರತದ ವೈಭವ ಮತ್ತು ಸಾರ್ವಭೌಮತೆಯ ಸಂಕೇತವಾಗಿದೆ. ವಿಶ್ವಮಾನ್ಯ ಕವಿ ರವೀಂದ್ರನಾಥ್ ಟ್ಯಾಗೂರ್ ಅವರು ರಚಿಸಿದ ಜನಗಣಮನ ಈ ಗೀತೆಯ ಸಾಹಿತ್ಯದಲ್ಲಿ ಭಾರತದ ಸಂಸ್ಕೃತಿ ಮತ್ತು ವೈವಿಧ್ಯತೆ, ರಾಷ್ಟ್ರೀಯ ಪರಂಪರೆ, ದೇಶಭಕ್ತಿಯು ತುಂಬಿ ತುಳುಕುತ್ತಿದೆ. ನೊಬೆಲ್ ಪ್ರಶಸ್ತಿ ವಿಜೇತ ರವೀಂದ್ರನಾಥ್ ಟ್ಯಾಗೂರ್ ಅವರ ಸಾಹಿತ್ಯವು ರಾಷ್ಟ್ರಗೀತೆಯಲ್ಲಿ ಭಾರತದ ಸಂಸ್ಕೃತಿ ಮತ್ತು ವೈವಿಧ್ಯತೆಯನ್ನು ತುಂಬಿದೆ. ಹಾಗಾದರೆ ಈ ಜನಗಣಮನ ಗೀತೆಯನ್ನು ರಾಷ್ಟ್ರಗೀತೆಯಾಗಿ ಆಯ್ಕೆ ಮಾಡಿಕೊಂಡಿದ್ದು ಹೇಗೆ ಎನ್ನುವುದರ ಸಂಪೂರ್ಣ ಮಾಹಿತಿಯು ಇಲ್ಲಿದೆ. 1911ರಲ್ಲಿ ಕೋಲ್ಕತ್ತಾದಲ್ಲಿ ನಡೆದ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನಕ್ಕೆಂದೇ ಈ ಹಾಡನ್ನು ರವೀಂದ್ರನಾಥ್ ಟ್ಯಾಗೂರರು ಸಂಯೋಜನೆ ಮಾಡಿದರು. ಹಾಡಿಗೆ ಭಾಗ್ಯವಿಧಾತ ಎಂದು ಹೆಸರಿಡಲಾಗಿತ್ತು. ಆದರೆ ಅದಕ್ಕಿಂತ ಮುನ್ನ ಪ್ರತಿಭಟನೆಗಳಲ್ಲಿ ವಂದೇ ಮಾತರಂ ಗೀತೆಯು ಗಟ್ಟಿಯಾಗಿ ಕೇಳಿಸುತ್ತಿತ್ತು. ಹೀಗಿರುವಾಗ 1911ರ ಡಿಸೆಂಬರ್ 27ರಂದು ನಡೆದ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಎರಡನೇ ದಿನ ಪ್ರಾರ್ಥನೆಯ ರೂಪದಲ್ಲಿ ಜನಗಣಮನವನ್ನು ಹಾಡಲಾಯಿತು. ಆ ದಿನದಿಂದ ಟ್ಯಾಗೂರರ ಸಹೋದರಿಯ ಮಗಳು ಸರಳಾದೇವಿ ಚೌಧುರಾಣಿ ಜನಗಣಮನ ಗೀತೆಯನ್ನು ಹಾಡಿದ್ದರು. ಕೋಲ್ಕತ್ತಾ ಸಮ್ಮೇಳನದಲ್ಲಿ ಹಾಡಿದ ಜನಗಣಮನ ಹಾಡು ರಾಷ್ಟ್ರೀಯತೆಯನ್ನು ಪ್ರತಿಧ್ವನಿಸಿದ್ದು ಮಾತ್ರವಲ್ಲದೆ ಅಲ್ಲಿ ಸೇರಿದ್ದವರನ್ನು ಭಾವುಕರನ್ನಾಗಿಸಿತ್ತು. ಹಾಗಾದರೆ ರಾಷ್ಟ್ರಗೀತೆಯ ಒಳ ಅರ್ಥವನ್ನು ನೋಡುವುದಾದರೆ, ಟ್ಯಾಗೂರ್ ಅವರು ಹೇಳುವಂತೆ ಈ ಗೀತೆಯು ಭಾರತದ ಭಾಗ್ಯವಿಧಾತ ಅಂದರೆ ಅದೃಷ್ಟದ ದೇವರು ಭಾರತದ ರಥದ ಹಿಡಿತವನ್ನು ದೃಢವಾಗಿ ಹಿಡಿದು ವಿಜಯವನ್ನು ಆಚರಿಸುತ್ತಾರೆ ಎನ್ನುವುದಾಗಿದೆ. ಆದರೆ ನಮ್ಮ ರಾಷ್ಟ್ರಗೀತೆಯ ಮೂಲ ಅರ್ಥವೇ ಬಹುತ್ವ. ಇದು ಸಂಸ್ಕೃತಿ, ಜಾತಿ ಮತ್ತು ಧರ್ಮದ ವ್ಯತ್ಯಾಸಗಳು ಮತ್ತು ಏಕತೆಯ ಭಾವನೆಯನ್ನು ಈ ಗೀತೆಯು ತಿಳಿಸುತ್ತದೆ.
Mendu News Network, ಸತ್ಯದ ಕನ್ನಡಿ.